ಓಂ ಶ್ರೀ ರೇಣುಕಾದೇವಿ.
ಮಲೆನಾಡಿನ ಹಸಿರಿನ ಹೊಲಗಳಲ್ಲಿ ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು ವಾಸಿಸುತ್ತಿದ್ದರು. ಅಣ್ಣನ ಹೆಸರು ಶಿವು, ತಮ್ಮನ ಹೆಸರು ಗೋಪಾಲ್. ಇವರಿಬ್ಬರ ನಡುವೆ ಒಂದು ವಿಶಿಷ್ಟವಾದ ಪ್ರೀತಿಯ ಬಂಧನವಿತ್ತು. ಅವರ ತಂದೆ ತಾಯಿಗಳು ಕಾಲಕಾಲಕ್ಕೆ ಬಡ್ತಿ ಮಾಡುವುದರಿಂದ ಈ ಇಬ್ಬರೂ ತಮ್ಮ ಕುಟುಂಬದ ಎಲ್ಲಾ ಹೊಣೆಗಳನ್ನು ನಿಭಾಯಿಸುತ್ತಿದ್ದರು. ಶಿವು ಮತ್ತು ಗೋಪಾಲ್ ತಮ್ಮ ಬಾಲ್ಯವನ್ನು ಒಟ್ಟಿಗೆ ಕಳೆಯುತ್ತಾ ತನ್ನ ಜವಾಬ್ದಾರಿಗಳನ್ನು ಕಲಿಯುತ್ತಾ ಬೆಳೆದರು. ಅವರ ತಂದೆ ಕೃಷಿಕನಾಗಿದ್ದು ಅವರಿಗೂ ಕೃಷಿಯಲ್ಲಿ ಸಹಾಯ ಮಾಡಬೇಕಾದುದು ತಪ್ಪಲಿಲ್ಲ. ಇಬ್ಬರೂ ಬೆಳಗ್ಗೆ ಬೆಳಗ್ಗೆ ಎದ್ದು ಹೊಲದಲ್ಲಿ ಕೆಲಸ ಮಾಡಿ ಮಧ್ಯಾಹ್ನ ಶಾಲೆಗೆ ಹೋಗಿ ಮತ್ತೆ ಸಂಜೆ ಹೊಲಕ್ಕೆ ಹಿಂದಿರುಗುತ್ತಿದ್ದರು. ಒಂದು ದಿನ ಅವರ ತಂದೆ ಅಪಘಾತಕ್ಕೊಳಗಾಗಿ ಕುಟುಂಬದ ಹೊಣೆಗಳೆಲ್ಲ ಸಂಪೂರ್ಣವಾಗಿ ಅಣ್ಣ ತಮ್ಮಂದಿರ ಮೇಲೆ ಬಿದ್ದಿತು. ಶಿವು ಅಣ್ಣನಾದ ಕಾರಣ ತಮ್ಮನಿಗೆ ಹೆಚ್ಚಿನ ಪ್ರೀತಿಯ ಜವಾಬ್ದಾರಿಯ ಜೊತೆಗೆ ಮಾರ್ಗದರ್ಶನವನ್ನು ನೀಡುತ್ತಿರುತ್ತಿದ್ದ. ಗೋಪಾಲ್ ತನ್ನ ವ್ಯಾಸಂಗದಲ್ಲಿ ತೊಡಗಿಸಿಕೊಂಡಿದ್ದರೂ ಅಣ್ಣನ ಕೆಲಸದಲ್ಲಿ ಸಹಾಯ ಮಾಡುವುದನ್ನು ಎಂದಿಗೂ ಬಿಟ್ಟಿರಲಿಲ್ಲ. ತಂದೆ ಹೊರತುಪಡಿಸಿದ ಕೆಲಸದ ಒತ್ತಡಗಳು, ಹೊಲದ ಸಮಸ್ಯೆಗಳು ಮತ್ತು ದಿನನಿತ್ಯದ ವಯೋಮಿತಿಯನ್ನು ನಿಭಾಯಿಸುವಲ್ಲಿ ಅಣ್ಣತಮ್ಮಂದಿರ ನಡುವೆ ಹಲವು ಬಾರಿ ವ್ಯತ್ಯಾಸಗಳಾದವು. ಒಂದು ದಿನ ಗೋಪಾಲ್ ಏನು ಮಾಡಬೇಕು ಎಂದು ಅಣ್ಣನಿಗೆ ತೀರ್ಮಾನಿಸದೆ ತನ್ನದೇ ಆದ ಪಾಠವನ್ನು ಕಲಿಯಲು ಪ್ರಯತ್ನಿಸಿದನು. ಶಿವು ತಕ್ಷಣ ಕೋಪಗೊಂಡು ಗೋಪಾಲ್ಗೆ ಹೇಳಿದ.
ನೀನು ಏನನ್ನು ಕೇಳದೆ ನನ್ನ ಮಾತು ತಪ್ಪಬೇಡ. ನಾವು ಎರಡೂ ಕಡೆ ಸಮನಾಗಿ ನೋಡಬೇಕಾದ್ದು ನಿನ್ನ ವಿದ್ಯಾಭ್ಯಾಸ ಮತ್ತು ಮನೆಯ ಹೊಣೆಗಾರಿಕೆಗಳು. ನಾನು ಮಾತ್ರ ಇದನ್ನು ನಿಭಾಯಿಸಲು ಸಾಧ್ಯವಾಗುವುದಿಲ್ಲ.
ಇದಕ್ಕೆ ಗೋಪಾಲ್ ತಟ್ಟನೆ ಉತ್ತರಿಸಿದ.
ಅಣ್ಣ, ನಾನು ನನ್ನ ಮಾರ್ಗದಲ್ಲಿ ಕಲಿಯಲು ಪ್ರಯತ್ನಿಸುತ್ತಿದ್ದೇನೆ. ನಿನ್ನಲ್ಲಿ ನಂಬಿಕೆ ಇಟ್ಟುಕೊಂಡಿದ್ದೇನೆ. ಆದರೆ ನನಗೂ ಸ್ವಲ್ಪ ಅವಕಾಶ ಕೊಡು. ನೀನು ಮುಂದೆ ಬರಬೇಕು.
ಆ ಮಾತಿನ ನಂತರ ಇಬ್ಬರೂ ತಮ್ಮ ಕಾರ್ಯಗಳಲ್ಲಿ ಒಂದಾಗಿ ಪ್ರೀತಿ ಮತ್ತು ಸಹನೆ ಎತ್ತುವಂತೆ ನಡವಳಿಕೆ ತೋರಿಸಿದರು. ಗೋಪಾಲ್ ತನ್ನ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಒತ್ತು ನೀಡಿದರು. ಮನೆ ಮತ್ತು ಹೊಲದ ಜವಾಬ್ದಾರಿಗಳನ್ನು ಮುಕ್ತವಾಗಿ ನಿರ್ವಹಿಸುವುದರಲ್ಲಿ ಅಣ್ಣನ ಸಹಾಯ ಮಾಡಲಾರಂಭಿಸಿದನು. ಶಿವು ತಮ್ಮನ ಸ್ವಾತಂತ್ರ್ಯವನ್ನು ಗೌರವಿಸುವುದಕ್ಕೂ ಅವನ ಭವಿಷ್ಯಕ್ಕಾಗಿ ಅವನ ಸಹಾಯಕ್ಕೆ ಮುಂದೆ ಬರುವುದಕ್ಕೂ ಒಲಿದರು. ಅಂತಿಮವಾಗಿ ಈ ಅಣ್ಣ ತಮ್ಮಂದಿರ ಸಾಂಸಾರಿಕ ಜೀವನವು ಪ್ರೀತಿ, ಬುದ್ಧಿವಂತಿಕೆ ಮತ್ತು ಪರಸ್ಪರದ ನಂಬಿಕೆಯ ಬಲದಿಂದ ಯಶಸ್ವಿಯಾಗಿ ಸಾಗಿತು. ಇವರಿಬ್ಬರೂ ತಮ್ಮ ಹಳ್ಳಿಯಲ್ಲಿಯೇ ಚಿರಶಾಶ್ವತವಾದ ಪ್ರೀತಿಯ ಸಂಕೇತಗಳಾಗಿ ಉಳಿದರು. ಅವರ ಜೀವನವು ಹಾಳಾದ ಪರಿಸ್ಥಿತಿಯಲ್ಲಿಯೂ ಸಹ ಒಂದಾಗಿ ಒಬ್ಬರನ್ನೊಬ್ಬರು ತೇರುವುದಕ್ಕೆ ಶಕ್ತಿ ನೀಡುವಂತಿತ್ತು.
ಈ ಕಥೆಯು ಅಣ್ಣ ತಮ್ಮಂದಿರ ನಡುವೆ ಇರುವ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಸಹನೆಯ ಮೂಲಕ ಸಾಂಸಾರಿಕ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಹೇಗೆ ತಾಳ್ಮೆಯಿಂದ ಗೆಲ್ಲಬಹುದು ಎಂಬುದನ್ನು ಬಿಂಬಿಸುತ್ತದೆ.